ಹೇ ಗೈಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಹಿಂದಿನ ವೀಡಿಯೋಗೆ ಭಾಳ ಸಪೋರ್ಟ್ ಸಿಗತೈತಿ. ಮತ್ತು ಇವತ್ತು ನಾ ಏನು ವೀಡಿಯೋ ಮಾಡತ್ತಾನಂದ್ರೆ, ಮತ್ತು ನಾ ಇವತ್ತು ಸ್ಕಿನ್ ಬಗ್ಗೆ ವೀಡಿಯೋ ಮಾಡತ್ತಾನ ರೀ. ಏನು ಸ್ಕಿನ್ ಬಗ್ಗೆಪ್ಪ, ಇವು ಸ್ಕಿನ್ ಬಗ್ಗೆ ಏನು ವೀಡಿಯೋ ಮಾಡತ್ತಾನಂದ್ರೆ, ನೀವು ವಿಡಿಯೋ ಎಂಡ್ ತನ ನೋಡ್ರಿ. ಯಾಕಂದ್ರೆ ಇದು ಎಕ್ದಮ್ ಬೆನಿಫಿಟ್ಸ್ ರೀ. ಯಾಕಂದ್ರೆ ಎಲ್ಲರಿಗೂ ಈಗಿನ ಕಾಲದಾಗ pimples ಆಗತ್ತಾವ್ರಿ. pimples ಅಂತ pimples ಅದು ಒಂದು ಎರಡು ಅಲ್ರಿ, ಕಂಡಾಪಟ್ಟಿ ಸಿಕ್ಕಾಪಟ್ಟಿ pimples ಆಗತ್ತಾವ್ರಿ. ಅದಕ್ಕಾಗಿ ನನಗೂ ಆಗಿದ್ದು ರೀ, ನನಗೂ ಆಗಿದ್ದು. ನಾ ಏನು ಮಾಡೀನಿ ಏನಿಲ್ಲ, ಎಲ್ಲಿ ಮಠ ಹೋಗೀನಿ ಎಲ್ಲಿ ಮಠ ಇಲ್ಲ, ಏನೇನು ಮಾಡೀನಿ ಏನೇನಿಲ್ಲ, ಮನ್ಯಾಗ ಕೂತು ಏನೇನು ಹಚ್ಕೊಂಡೀನಿ ಏನೇನಿಲ್ಲ, ಎಲ್ಲ ನಿಮ್ಗೆ ಈ ವಿಡಿಯೋದಾಗ ನಾ ಹೇಳ್ತೇನೆ ರೀ. ನಡ್ರಿ ಸ್ಟಾರ್ಟ್ ಮಾಡೋನು. ನಿಮ್ಗೆ ಚಲೋ ಇನ್ಶೂರ್ ಏನು ಮಾಡಿರಿ, ಒಂದು 4 ಜನಕ್ಕೆ ಶೇರ್ ಮಾಡಿರಿ. ಯಾಕಂದ್ರೆ ನಿಮ್ರಿಂದ ಅವ್ರದ್ದು pimples ಹೋಗ್ತಾವ್ರಿ. ನಾ ಏನೇನು ಮಾಡೀನಿ ಏನೇನಿಲ್ಲ ಈ ವಿಡಿಯೋದಾಗ ಎಲ್ಲ ಹೇಳ್ತೇನೆ ರೀ. ನಡ್ರಿ ಸ್ಟಾರ್ಟ್ ಮಾಡೋಣ. ಮತ್ತು ನೋಡ್ರಿ, pimples ಯಾರಿಗಾರ ಆತಂದ್ರೆ ಫಸ್ಟ್ ಒಂದು ನೀವು ಏನು ಮಾಡ್ಬೇಕಂದ್ರೆ ಹೋಮ್ ರೆಮಿಡಿ ಟ್ರೈ ಮಾಡ್ಬೇಕು. ಹೋಮ್ ರೆಮಿಡಿ ಎಂಥದಪ್ಪ, ಒಬ್ಬೊಬ್ರಿಗೆ ಸ್ವಲ್ಪ pimples ಇರ್ತಾವೆ, 1 2 3 4 ಇಂಥ pimples ಇರ್ತಾವೆ. ಅವ್ರು ಏನು ಮಾಡಬೇಕಪ್ಪ, ಅವ್ರು ಏನು ಮಾಡ್ಬೇಕಂದ್ರೆ ಒಂದು ನಾ ಯೂಸ್ ಮಾಡಿದ್ದು ನಿಮ್ಗೆ ಹೇಳ್ತೇನೆ ನೋಡ್ರಿ. ನಂದು ಈ ವಿಡಿಯೋದಾಗೂ ನೀವು ನೋಡ್ಬೋದು, ನಾ ಫೋಟೋ ಹಾಕ್ತಾನೆ ನನಗೂ ಹೆಂಗೆ pimples ಆಗಿದ್ದು. ಮತ್ತು ಈಗ ನೀವು ನೋಡತ್ತಿರಲ್ಲ, ನಾ ಏನು ಫಿಲ್ಟರ್ ಹಚ್ಚಿಲ್ಲ ಏನೂ ಇಲ್ಲ, ಇದು ನ್ಯಾಚುರಲ್. ಇದೆಲ್ಲ ಏಕ್ದಮ್ ನಂದು ಫುಲ್ pimples ಹೋಗ್ಯಾವ್ರಿ. ಹೆಂಗೆ ಹೋಗ್ಯಾವ ನೀವು ಈ ವಿಡಿಯೋ ಪೂರಾ ನೋಡ್ರಿ. ಮತ್ತು ನೀವು ಸ್ವಲ್ಪ ಸ್ವಲ್ಪ pimples ಆಗಿರ್ತಾವ್ರಲ್ಲ, ಅವ್ರು ಏನು ಮಾಡ್ಬೇಕಪ್ಪ, ಸ್ವಲ್ಪ ಸ್ವಲ್ಪ pimples ಆಗಿದವ್ರ ರಾತ್ರಿ ನೀವು ಮಕ್ಕೊಳ್ಳೋದು ಮುಂದೆ ಏನು ಮಾಡ್ಬೇಕಂದ್ರೆ, ಅರಿಶಿನ ಇರ್ತೈತ್ರಲ್ಲ, ಅರಿಶಿನ ಹಿಂದಿದಾಗ ಅದಕ್ಕೆ ಏನಂತಾರೆ ರೀ, ಹಲ್ದಿ ಅಂತಾರೆ ರೀ, ಹಲ್ದಿ ಅರಿಶಿನ. ಅರಿಶಿನ ಏನು ಮಾಡ್ಬೇಕ್ರಿ, ರಾತ್ರಿ ನೀವು ಸ್ವಲ್ಪ ಹಾಲಿನ ಮ್ಯಾಗ ಕೆನೆ ಇರ್ತೈತ್ರಲ್ಲ, ಕೆನೆ ತೆಗೆದ ಅರಿಶಿನದಾಗ ಹಾಕಿ ಕಲಿಸಿ ಏನು ಮಾಡ್ಬೇಕ್ರಿ, ರಾತ್ರಿ ಅದು ಎಲ್ಲಿ ಡಾಟ್ ಡಾಟ್ಸ್ ಆಗಿರ್ತಾವಲ್ಲ ನಿಮ್ಗೆ ಹಚ್ಕೋಬೇಕ್ರಿ. ಇಲ್ಲಾಂದ್ರೆ ನೀವು ಪೂರಾ ಮುಖ ತುಂಬ ಹಚ್ಕೊಂಡ್ರು ನಡಿತೈತ್ರಿ, ಬಟ್ ಭಾಳ ಮುಂಜಾನೆ ಎಲ್ಲ ನಿಮ್ಮ ಎಲ್ಲೋ ಎಲ್ಲ ಮುಖ ಆಗ್ತೈತ್ರಿ. ಅದಕ್ಕೆ ಏನೈತ್ರಲ್ಲ, ನೀವು ಎಲ್ಲೆಲ್ಲಿ ನಿಮ್ಗೆ ಡಾಟ್ಸ್ ಆಗಿರ್ತಾವಲ್ಲ ಅದ್ರ ಮ್ಯಾಗ ಹಿಂಗೆ ಹಚ್ಕೋರಿ. ಹಚ್ಕೊಂಡು ಏನು ಮಾಡ್ರಿ, ಪೂರಾ ನೈಟ್ ಬಿಡ್ರಿ, ಪೂರಾ ನೈಟ್ ಮಕ್ಕೋರಿ. ಮತ್ತು 1-2 ದಿವಸ ಮಾಡ್ರೆ ಆಗಂಗಿಲ್ಲ. ಮಿನಿಮಮ್ ನೀವು ಒಂದು 7-10 ದಿವ್ಸ ಟ್ರೈ ಮಾಡ್ರೆ ನಿಮ್ಗೆ ಆ ಥರ ರಿಸಲ್ಟ್ ಬರ್ತಾವ್ರಿ. ಅದು ಪೂರಾ ಹೋಗಂಗಿಲ್ಲ, ಸ್ವಲ್ಪ ಹೋಗ್ತಾವ್ರಿ ಅರಿಶಿನರಿಂದ. ಮತ್ತು ನೀವು ವೀಡಿಯೋಸ್ಗಳು ನೋಡಿರ್ಬೇಕು, ಇದು ಹಚ್ಕೊಂಡ್ರೆ ಇದಾಗ್ತೈತಿ, ಇದು ಹಚ್ಕೊಂಡ್ರೆ ಒಂದೇ ದಿವ್ಸದಾಗ ಹೋಗ್ತಾವೆ, ಇದು ಹಚ್ಕೊಂಡ್ರೆ ಎರಡೇ ದಿವ್ಸದಾಗ ಒಂದೇ ತಾಸ್ದಾಗ ಹೋಗ್ತಾವೆ. pimples ಆತಂದ್ರೆ ಒಂದೇ ದಿವ್ಸದಾಗ ಹೋಗಕ್ಕೆ ಸಾಧ್ಯ ಇಲ್ಲ. ಒಮ್ಮೆ pimples ಆತ ಹತ್ರ ಕಚ್ ಹೋಗಾಕ ನಿಮ್ಗೆ 2-3 ತಿಂಗಳು ಬೇಕ್ರಿ ಒಂದು pimples ಆತಂದ್ರೆ. ಯಾಕಂದ್ರೆ ಇದು ನನ್ನ ಮ್ಯಾಗ ಆಗಿದ್ದ ನೀವು ವಿಡಿಯೋದಾಗ ನೋಡತ್ತಿರ್ಬೋದು, ನನ್ನ ಫೋಟೋನ ಹಗಲೆಲ್ಲ ಹಾಕ್ತಿರ್ತಾನೆ. ಯಾಕಂದ್ರೆ pimples ನನಗೂ ಆಗ್ಯಾವ್ರಿ. ನೀವು ಇದು ಅರಿಶಿನ ಮತ್ತು ಹಾಲಿನ ಮ್ಯಾಗಿನ ಕೆನಿ ತೆಗೆದ ಏನು ಮಾಡ್ರಿ, ಹಚ್ಕೊಂಡ ರಾತ್ರಿ ನೋಡ್ರಿ, ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗ್ತೈತ್ರಿ. ಯಾಕಂದ್ರೆ ಇದು ನಾ ಯೂಸ್ ಮಾಡಿದನ್ರಿ. ಮತ್ತು ಪೂರಾ ರಿಸಲ್ಟ್ ಸಿಗಂಗಿಲ್ಲ ರೀ. ಮುಂದೆ ಹೇಳ್ದನ್ರಿ ನಿಮ್ಗೆ ಏನು ಮಾಡ್ಬೇಕು ಏನಿಲ್ಲ, ಪೂರಾ ರಿಸಲ್ಟ್ ಸಿಗ್ಬೇಕಪ್ಪ, ನನ್ಗತಿ ಸ್ಕಿನ್ ಆಗಬೇಕಪ್ಪ ಅಂದ್ರೆ ಈ ವಿಡಿಯೋ ನೀವು ಪೂರಾ ನೋಡ್ರಿ. ಮತ್ತು ನೆಕ್ಸ್ಟಪ್ಪ, ಸ್ವಲ್ಪ ಆತಂದ್ರೆ pimples ಮತ್ತೇನು ಮಾಡ್ಬೇಕು, ಏನು ಮಾಡಬಹುದು ನೀವು? ನಿಮ್ದು ಡೈಟ್ ಏನು ಇರ್ತೈತಿರಲ್ಲ, ನೀವು ದಿವಸ ಏನು ತಿಂತಿರ್ತಿರಲ್ಲ, ಅದ್ರ ಒಳಗೆ ಒಂದು ಸ್ವಲ್ಪ ಕೆಲವೊಂದು ಐಟಮ್ಗಳು ಆ್ಯಡ್ ಮಾಡ್ಬೇಕು, ಕೆಲವೊಂದು ಐಟಮ್ಗಳು ಅವಾಯ್ಡ್ ಮಾಡ್ಬೇಕು. ಯಾಕಂದ್ರೆ ಈಗ ಜಂಕ್ ಫುಡ್ ನೀವು ಹೊರಗಿನ ತಿಂತಿರಲ್ಲ, ಅದರಿಂದ ನಿಮ್ಗೆ ಇನ್ಫೆಕ್ಷನ್ಸ್ ಆಗ್ಬೋದು, ರಿಯಾಕ್ಷನ್ ಆಗ್ಬೋದು, ನಿಮ್ಗೆ ಒಂದೊಂದು ಸೂಟ್ ಆಗಂಗಿಲ್ಲ. ನಿಮ್ಮ ಒಳಗೆ ಏನು ತಿಂತಿರಲ್ಲ, ನೀವು ಏನು ಕನ್ಸ್ಯೂಮ್ ಮಾಡ್ತಿರಲ್ಲ, ನೀವು ಕನ್ಸ್ಯೂಮ್ ಮಾಡಿದ ಕೂಡಲೇ ನಿಮ್ಮ ಮೆಟಬಾಲಿಸಮ್ ಏನು ಇರ್ತೈತಿರಲ್ಲ ಅದು ತಿರ್ಗಂಗಿಲ್ಲ ರೀ. ಅದು ಆಗಿಲ್ಲ ಅಂದ್ರೆ ನೀವು ಏನಾಗ್ತೈತ್ರಿ, ಅದು ನಿಮ್ಮ ರಿಸಲ್ಟ ಫೇಸ್ ಮ್ಯಾಗ ಸಿಗ್ತೈತ್ರಿ. ಫೇಸ್ ಮ್ಯಾಗ ನಿಮ್ಮ pimples ಆಗೋದ, ಅದ ಇದು ಆಯ್ಲಿ ಪ್ರಾಡಕ್ಟ್, ಜಂಕ್ ಫುಡ್ ಹೊರಗಿನ ತಿನ್ನೋದ ಅವಾಯ್ಡ್ ಮಾಡಿರಿ. ಮತ್ತು pimples ಆತಂದ್ರೆ ನೀವು ಜಾಸ್ತಿ ಏನು ತಿನ್ಬೇಕಪ್ಪ ಅಂದ್ರೆ ಹೇಳ್ದೆ ನೋಡ್ರಿ, ಕುಕುಂಬರ್ ತಿನ್ನಿರಿ. ಕುಕುಂಬರ್ದಾಗ ಆ್ಯಂಟಿ ಫಂಗಲ್ಸ್, ಆ್ಯಂಟಿ ಆಕ್ಸಿಡೆಂಟ್ ಭಾಳ ಇರ್ತೈತ್ರಿ. ಮತ್ತು 95% ವಾಟರ್ ಇರ್ತೈತ್ರಿ. ನಿಮ್ಮ ವಾಟರ್ ಜಾಸ್ತಿ ಹೈಡ್ರೇಷನು ಆಗಂಗಿಲ್ಲ ಕುಕುಂಬರ್ ತಿಂದ್ರೆ, ಮತ್ತು ಹೆಲ್ತು ಚಲೋ ಇರ್ತೈತಿ, ತಂಪು ಇರ್ತೈತಿ, ಮತ್ತು ನಿಮ್ಮ ಸ್ಕಿನ್ ಕ್ವಾಲಿಟಿ ಚಲೋ ಆಗ್ತೈತಿ ರೀ, ಗ್ಲೋ ಆಗ್ತೈತಿ. ನಿಮ್ಮ ಏನು pimples ಕಲಿಗಳು ಬಿದ್ದಿರ್ತಾವಲ್ಲ, ಅದೆಲ್ಲ ಏನಾಗ್ತಿರ್ತಾವೆ, ಸ್ವಲ್ಪ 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 ಹೋಗಿ ಸ್ವಲ್ಪ ಸ್ವಲ್ಪ ಹೋಗ್ತಾವ್ರಿ, ಪೂರಾ ಹೋಗಂಗಿಲ್ಲ ರೀ. ಹೇಳತ್ತನ್ರಿ ಹಗಲ ನಾನು, ಮತ್ತು ನಾ ಹೇಳಿನಿ ನೀವು ಯೂಸ್ ಮಾಡಿರಿ ಆಗಿಲ್ಲ ಅಂತ ಹೇಳಬೇಡ್ರಿ, ಸ್ವಲ್ಪ ಸ್ವಲ್ಪ ಹೋಗ್ತಾವ್ರಿ. ಅದು ನೀವು ಕುಕುಂಬರ್ ಏನು ಇರ್ತೈತಲ್ಲ, ಸ್ಲೈಸ್ ಮಾಡಿ ನೀವು ಫೇಸ್ ಮ್ಯಾಗೂ ಹಚ್ಕೋಬೋದು ರೀ. ಫೇಸ್ ಮ್ಯಾಗ ಹಚ್ಕೊಂಡ್ರೆ ಏನಾಗ್ತೈತಿ, ಅದು ವಾಟರ್ ಏನು ಇರ್ತೈತಿಲ್ಲ ಕುಕುಂಬರ್ದಾಗ ನಿಮ್ಮ ಸ್ಕಿನ್ದಾಗ ಅಬ್ಸರ್ವ್ ಆಗಿ ನಿಮ್ಮ ಸ್ಕಿನ್ ಟೋನ್ ಚಲೋ ಆಗ್ತೈತಿ, ಗ್ಲೋ ಆಗ್ತೈತಿ ಸ್ಕಿನ್. ಮತ್ತು ನೀವು ಏನು ತಿನ್ಬೇಕಂದ್ರೆ ಫ್ರೂಟ್ದಾಗ ಆರೆಂಜ್ ತಿನ್ನಿರಿ. ಆರೆಂಜ್ದಾಗ ಭರ್ಪೂರ್ ಫುಲ್ ಖತರ್ನಾಕ್ ವಿಟ್ಯಾಮಿನ್ ಸಿ ಇರ್ತೈತಿ ರೀ. ಏಕ್ದಮ್ಮ ಭರ್ಪೂರ್ ಖತರ್ನಾಕ ವಿಟ್ಯಾಮಿನ್ ಸಿ ಇರ್ತೈತಿ. ವಿಟ್ಯಾಮಿನ್ ಸಿರಿಂದ ನಿಮ್ಗೆ ಏನಾಗ್ತೈತಿ ರೀ, ಡಿಹೈಡ್ರೇಷನ್ ಆಗಂಗಿಲ್ಲ ವಿಟ್ಯಾಮಿನ್ ಸಿರಿಂದ. ಮತ್ತು ನಿಮ್ಮ ವಿಟ್ಯಾಮಿನ್ ಸಿ ನಿಮ್ಮ ಒಳಗೆ ಜಾಸ್ತಿ ಅದ, ಸ್ಕಿನ್ ಕ್ವಾಲಿಟಿ ಚಲೋ ಆಗ್ತೈತಿ. ನಿಮ್ಮ ಏನು ಓಪನ್ ಪೋರ್ಸ್ ಇರ್ತಾವಲ್ಲ ಅದು ಕ್ಲೋಸ್ ಆಗ್ತಾವೆ. ಮತ್ತು ಏನೈತ್ರಿ, ನಿಮ್ಮ ಸ್ಕಿನ್ ಗ್ಲೋ ಆಗ್ತೈತಿ. ನಿಮ್ದು ಸ್ಪಾಟ್ಸ್ ಏನು ಬಂದಿರ್ತಾವಲ್ಲ, ಸ್ಪಾಟ್ಸ್ ಒಂದು ಎರಡು ಎರಡು ಸ್ಪಾಟ್ಸ್ ಕಾಣ್ತಿರ್ತಾವೆ, pimples ಆಗಿ ನೀವು ಹೊಡಿತೀರಿ ಪಚ್ಚತ್ತ ಹೊಡೆದ್ಕೊಳ್ಳೆ ಸ್ಪಾಟ್ಸ್ ಏನು ಬಿದ್ದಿರ್ತಾವಲ್ಲ, ಆ ಸ್ಪಾಟ್ಸ್ ನಿಮ್ಗೆ ಕಡಿಮೆ ಆಗ್ತಾವೆ. ಇದು ಎರಡು ಸೈಡ್ ಕೇಳ್ರಿ, ಇದು ಸ್ವಲ್ಪ ಸ್ವಲ್ಪ ಆಗ್ತಂದ್ರೆ ಇದು ಫುಲ್ ಏನಾರಪ್ಪ ನಿಮ್ಗೆ ಇದಾತ ಏನ pimples ಅದು ಯಾರಿಗೆ pimples ಆಗ್ಯಾವಲ್ಲ ಅವ್ರಿಗೆ ಹೇಳತನ್ರಿ, ಈದ ಆದ ಬೇಕಾದ ಸುಡಗಾಡು ಏನು ಸಂತಿ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಚಲೋ ಪಕ್ಕಿ ಡಾಕ್ಟರ್ ಕಡೆ ತೋರಿಸ್ರಿ, ಅದು ಸಾದಾ ಡಾಕ್ಟರ್ ಕಡೆ ತೋರಿಸ್ಬೇಡ್ರಿ. ಯಾಕಂದ್ರೆ ಅವ್ರು ಏನು ಕೊಡೋರು ನಿಮ್ಗೆ acne star cream ಕೊಡ್ತಾರೆ. ನನ್ನ ಮ್ಯಾಗ ಆಗಿದ್ದು ಹೇಳತನ್ರಿ, acne star cream ಕೊಡ್ತಾರೆ, acne soap ಕೊಡ್ತಾರೆ, ಇದು ಬಿಟ್ರೆ ಏನೂ ಕೊಡಂಗಿಲ್ಲ ಅವ್ರು. ಅದಕ್ಕೆ ಏನಿದ್ರಲ್ಲ, ಸ್ಕಿನ್ ಡಾಕ್ಟರ್ ಯಾರು ಇರ್ತೈತಿ ಅವ್ರ ಕಡೆ ಹೋಗ್ರಿ, ಅವರ ಮೆಡಿಸಿನ್ಸ್ ಕೊಡ್ತಾರೆ ನಿಮ್ಗೆ, ಮತ್ತು ಸ್ವಲ್ಪ ಕ್ರೀಮ್ಗಳು ಕೊಡ್ತಾರೆ. ಅದು ನೀವು ಕೋರ್ಸ್ ಅವ್ರದ್ದು ಪೂರಾ ಕಂಪ್ಲೀಟ್ ಮಾಡಿರಿ, ನಿಮ್ಮ ಸ್ಕಿನ್ ಕ್ವಾಲಿಟಿ ಏಕ್ದಮ್ ಚಲೋ ಆಗ್ತೈತ್ರಿ. ಯಾಕಂದ್ರೆ ನಾ ಹೋಗಿ ಬಂದಾನ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ಶೇರ್ ಮಾಡತ್ತೇನೆ ರೀ ನಾ.
ಹೆಂಗೈತ್ರಿ ಅಂದ್ರೆ, ನೀವು ಡಾಕ್ಟರ್ ಕಡೆ ಹೋದ್ರೆ ಡಾಕ್ಟರ್ ಹತ್ರದ ರಿಸಲ್ಟ್ ಹೇಳವ್. ನೀವು ಮೆಕ್ಯಾನಿಕ್, ಈ ಗಾಡಿ ನಿಮ್ಗೆ ಖರಾಬ್ ಆಗ್ತೈತ್ರಿ, ಅದು ನೀವು ತೊಗೊಂಡು ಹೋಗಿ ಗ್ಯಾರೇಜ್ದಾಗ ರಿಪೇರಿ ಮಾಡಿದ್ರೆ ರಿಪೇರಿ ಆಗ್ತೈತಿ. ಮತ್ತು ಅದು ಗಾಡಿ ನೀವೇ ರಿಪೇರಿ ಮಾಡಕ್ಕೆ ಕೂತ್ರ ಆಗಂಗಿಲ್ಲ. ಯಾಕಂದ್ರೆ ಅದು ರಿಪೇರಿ ಮಾಡವ ಮಾಡ್ಬೇಕು. ಅದಕ್ಕೆ ಏನೈತಿಲ್ಲ, ನಿಮ್ಮ ಸ್ಕಿನ್ ಡಾಕ್ಟರ್ ಕಡೆ ಹೋದ್ರನ ನಿಮ್ಮ ಸ್ಕಿನ್ದಾಗ ಏನಾಗೈತಿ ಏನಿಲ್ಲ ಸ್ಕಿನ್ ಡಾಕ್ಟರ್ ಹೇಳೋ. ಯಾಕಂದ್ರೆ ಸ್ಕಿನ್ ಬೇರೆ ಬೇರೆ ಟೈಪ್ ಸ್ಕಿನ್ ಇರ್ತೈತಿ ರೀ, ಆಯ್ಲಿ ಸ್ಕಿನ್, ಡ್ರೈ ಸ್ಕಿನ್ ಮತ್ತು ಓಪನ್ ಪೋರ್ಸ್ ಸ್ಕಿನ್ ಭಾಳ ನಮೂನೆ ಅದಾವ್ರಿ. ನನಗೂ ಅಷ್ಟು ಗೊತ್ತಿಲ್ಲ. ನನ್ನ ಮ್ಯಾಗ ಏನು ಆಗೈತಿ ನಾ ಅದು ಹೇಳತನ್ ರೀ, ಅದು ಶೇರ್ ಮಾಡ್ಕೊಳತನ್. ಏನಾರ ನಿಮ್ಗೆ pimples ಅದು ಅಲ್ಲಿ ಇಲ್ಲಿ ಅದ ಇದು ಹಚ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಡಾಕ್ಟರ್ ಕಡೆ ಹೋಗ್ರಿ, ಡಾಕ್ಟರ್ ಕಡೆ ಏನು ಮಾಡ್ರಿ, ಅವ್ರ ಕಡೆ ಹೋಗಿ ಅವ್ರು ಏನು ಹೇಳ್ತಾರೆ ಅದು ನೀವು ಏನು ಮಾಡ್ರಿ, ಕೋರ್ಸ್ ಮಾಡಿರಿ, ನಿಮ್ಗೆ ಕಡಿಮೆ ಆಗೇ ಆಗ್ತೈತಿ, ಏಕ್ದಮ್ಮ ಚಲೋ ಆಗ್ತೈತಿ ರೀ, ಚಲೋ ಪಕ್ಕಿ ಆಗ್ತೈತಿ, ಝಕಾಸ್ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಚಲೋ ಅನ್ಸಿರ ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಡ್ರಿ ಹೋಗುನು, ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ.